ನಮಸ್ಕಾರ ರೀ ಎಲ್ಲರಿಗೂ. ಅಡ್ಜಸ್ಟ್ಮೆಂಟ್ ಜೀವನ, ಅಡ್ಜಸ್ಟ್ಮೆಂಟ್ ಜೀವನ ಹೆಂಡತಿ ಜೊತೆ ಏನಪ್ಪ ಅಂದ್ರೆ, ಜೀವನ ಹೆಂಗಾಗುತ್ತಂದ್ರೆ ಲವ್ ಮ್ಯಾರೇಜ್ ಮತ್ತು ಅರೇಂಜ್ ಮ್ಯಾರೇಜ್, ಇವು ಎರಡು ಥರ ಆದಂಥ ಒಂದು ಮ್ಯಾರೇಜಸ್. ಈಗ ಅರೇಂಜ್ ಮ್ಯಾರೇಜ್ ಮಾಡಿದ್ರಂದ್ರು ಯಾವ ಥರ ಇರುತ್ತಂದ್ರೆ, ಸ್ಟಾರ್ಟಿಂಗ್ ಮದುವೆ ಆಗಿ ಮನೆಗೆ ಬರ್ತಾರೆ ಹೆಂಡತಿ. ಬಂದ ಮೇಲೆ ಫುಲ್ ರೆಸ್ಪೆಕ್ಟ್ ಇರ್ತಾವಾಗ. ಯಾವ ಥರ ಅಂದ್ರೆ, ಹಾಂ ರೀ, ಹ್ಞೂ ರೀ, ಆತ್ರಿ, ಹ್ಞೂ ರೀ ಅನ್ನೋದು ಒಂದು ಅಡ್ಜಸ್ಟ್ಮೆಂಟ್ ಇರ್ತಾವ. ಹಿಂಗಾಗಿ ಏನಾಗುತ್ತಂದ್ರೆ ಜೀವನ ಚಲೋ ನಡೀತಿರ್ತಾವಾಗ. ಚಲೋ ಅಂದ್ರೆ ಭಾಳ ಚಲೋ ನಡೀತಿರುತ್ತೆ. ಕೈ ಕಟ್ಟಿದ್ದೆ ಅಂದ್ರೆ ಮುಂದೆ ಹೇಳ್ತೀನಿ. ಈ ಥರ ಆದ್ಮೇಲೆ ಜೀವನ ಹೋಗುತ್ತೆ. ಒಂದಾತ ಎರಡಕ್ಕಾತಂತಂದು ಬಾ ಮಾಡಿ ಮೂರು ಸ್ಟಾಪ್ ಮಾಡಿಬಿಡ್ತಾರೆ. ಏನು ಮಕ್ಕಳು ರೀ ಮಕ್ಕಳು, ಒಂದು ಎರಡು ಮೂರು ಆತ ಮುಗೀತು. ಎರಡು ಮೂರು ಮಕ್ಕಳಿಗೆ ಸ್ಟಾಪ್ ಮಾಡಿ ಇನ್ನೇನು ಜೀವನ ಹಂಗೆ ಹೊಂಟಿರ್ತೈತಿ. ಬರ್ಬರ್ತಾ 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 ಅಂದ್ರೆ ಗಂಡ ಮಕ್ಕಳಿಗೆ ಹೆಂಡತಿ ಕಡೆಯಿಂದ ರೆಸ್ಪೆಕ್ಟ್ ಕಡಿಮೆ ಆಕೋತ ಬರ್ತದೆ. ಯಾವ ಥರಪ್ಪ ಅಂದ್ರೆ, ಸ್ಟಾರ್ಟಿಂಗ್ ಬಂದಾಗ ಒಂದು ಗ್ಲಾಸ್ ನೀರು ಕೊಡುವ ಅಂತೇವ್ ನಾವು. ಈಗ ಒಂದು ಎಕ್ಸಾಂಪಲ್ ಹಂಗೆ ಹೆಸರು ತೊಗೊಂಡು ಹೇಳ್ತೀನಿ. ಸುಷ್ಮಾನೋ ಸಂಗೀತಾನೋ ಒಟ್ಟ ಒಂದು ಯಾವುದೇ ಹೆಸರು ತೊಗೊಂಡು ನೀವು ಮದುವೆ ಆದಂಥ ಹೆಂಡತಿ ಕರಿತೀರಿ. ಅರೇಂಜ್ ಮ್ಯಾರೇಜ್ ಅಂತ ಹೇಳ್ತೀನಿ. ಅರೇಂಜ್ ಮ್ಯಾರೇಜ್ ಹೆಂಗಿರುತ್ತಂದ್ರೆ, ಆದ ಕೂಡಲೇನ ಒಂದು ಗ್ಲಾಸ್ ನೀರು ಕೊಡ ಅಂತೇವ್ ನಾವು. ಅದಕ್ಕೆ ನನ್ನ ಗಂಡ ಹೇಳ್ಯಾನ, ಹೋಗಿ ನೀರು ಕೊಡೋಣ ಅಂತಂದು ಅಕ್ಕಿಗೂ ಪಾಪ ನೀರು ತೊಗೊಂಬಂದು ಕೊಡ್ತಾಳ. ಹಿಂಗೆ ಜೀವನ ಹೆಂಗಾಗತ್ತಪ್ಪ ಅಂದ್ರೆ, ಮುಂದೆ ಒಂದು ಮಗು ಆತು, ಎರಡು ಮಗು ಆತು, ಹಿಂಗೆ ಎರಡು ಮಕ್ಕಳಾದ್ಮೇಲೆ ಕೆಲವೊಂದಿಷ್ಟು 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ ಆದ್ಮೇಲೆ ಅಡ್ಜಸ್ಟ್ಮೆಂಟ್ ಜೀವನ ಸ್ಟಾರ್ಟ್ ಆಗುತ್ತವ. ಈಗೇನು ಒಂದು ಗ್ಲಾಸ್ ನೀರು ಕೊಡ ಅಂದಿರ್ತಿರಲ್ಲ, ಅದು ಹಂಗಿರೋದಿಲ್ಲವ. ಹೆಂಡತಿನೇ ಹೇಳ್ತಾಳ, ಒಂದು ಗ್ಲಾಸ್ ನೀರು ತಂದು ಕೊಡ್ರಿ ಅಂತ. ಹಿಂಗ ಇದು ಅರೇಂಜ್ ಮ್ಯಾರೇಜ್ ಇದ್ದಿದ್ದು. ಏನು ಹೇಳ, ಅರೇಂಜ್ ಮ್ಯಾರೇಜ್ ಇದ್ದು. ಹಿಂಗ ಒಂದು ಗ್ಲಾಸ್ ನೀರನ್ನ ತಂದು ಕೊಡ್ತೇವೆ ನಾವು, ಕೊಡಬೇಕ. ಯಾಕಂದ್ರೆ ಹೆಂಡತಿ ಪ್ಯಾಂಪರ್ಸ್ ಚೇಂಜ್ ಮಾಡ್ತಿರ್ತಾಳ. ತಂದು ಕೊಡ್ಲಿಕ್ಕೆ ಅಂದ್ರೆ ಮುಗ್ದ ಹೋತು, ಪ್ಯಾಂಪರ್ಸ್ ಹಾಕ, ನಾ ಎಲ್ಲಿ ತಗೋತೇನೆ ಹೋಗಿ. ಈ ರೀತಿ ಒಳಗೆ 2-3 ವರ್ಷ ಆದ್ಮೇಲೆ ಮಗು ಆದ್ಮೇಲೆ ಅರೇಂಜ್ ಮ್ಯಾರೇಜ್ ಆದಂತ ಗಂಡ ಹೆಂಡತಿದ್ದು ಇದೊಂದು ಸ್ಟೋರಿ. ಇನ್ನು ಲವ್ ಮ್ಯಾರೇಜ್. ಲವ್ ಮ್ಯಾರೇಜ್ ಏನಪ್ಪಾ ಅಂದ್ರೆ ಸ್ಟಾರ್ಟಿಂಗ್ ಸ್ಟಾರ್ಟ್ ರೀ. ಸ್ಟಾರ್ಟಿಂಗ್ ಹೆಂಗಿರುತ್ತಪ್ಪ ಅಂದ್ರೆ ಲವ್ ಮ್ಯಾರೇಜ್ ಅಂತ ಒಂದ್ ವರ್ಷ, ಒಂದ್ ದಿವಸ, 2 ದಿವಸ ಮುಗೀತು, ಒಂದ್ ತಿಂಗಳು ಸ್ವಲ್ಪ ಅತ್ತಿ ಮನ್ಯಾಗ ಇರ್ತಾಳ. ಕಡೆಕಿಬ್ರು ಕೆಲಸ ಮಾಡೋದಾದ್ರ ಮುಗಿದು ಹೋತು. ಇನ್ನೊಂದು ಗಂಡ ಅಡಿಗೆ ಮಾಡಕ್ ಬರ್ತೈತೆ ಅಂತಂದ್ರೆ ಸತ್ತಂಗ ಅವ. ಯಾಕಂದ್ರೆ ನೀನು ಕೆಲಸ ಮಾಡ್ತಿ, ನಾನು ಕೆಲಸ ಮಾಡ್ತೇನೆ. ನೀ ಬಾಂಡ್ಯಾರ ತೊಳಿ, ನಾ ಅಡಿಗೆ ಮಾಡ್ತೇನೆ. ನೀ ಅಡಿಗೆ ಮಾಡು, ನಾ ಬಾಂಡೆ ತೊಳಿತೇನೆ. ಹಿಂಗ ಆಪ್ಷನ್ಗಳು ಸ್ಟಾರ್ಟ್ ಆಕ್ಕವು. ಒಂದು ಮಗು ಆದ್ರಂತೂ ಮುಗಿದು ಹೋತು. ಮನ್ಯಾಗ ಅಮ್ಮ, ಅಜ್ಜಿ, ಅವ್ವ, ದೊಡ್ಡವ್ವ, ಚಿಕ್ಕಪ್ಪ ಹಿಂಗೆ ಯಾರ ಒಬ್ರು ನೋಡ್ಕೊಳ್ಳೋರಿದ್ರೆ ಚಲೋ ಆತು. ಇನ್ನು ನಾವ ನಾವ ನೋಡ್ಕೊಂಡು ನಾವ ಮಾಡೋದಾತಂದ್ರೆ ನಾವಂತರೂ ಅಡುಗೆ ಹಾಕೊಂಡು ತಿನ್ನಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಹಾಕಿ ಕೊಡಕ್ಕೆ ನಾವು ಹೋಗಿ ಮಾಡ್ಕೊ ಮಾಡ ಇಟ್ಟಿರ್ತಾರ, ಹಂಗೆ ಹಿಂಗೆ ಮಾಡಿ ಮಾಡಿ ಇಟ್ಟಿರ್ತಾರ. ಅದನ್ನ ನಾವು ಮಾಡಬೇಕಾಗತ್ತೆ. ಈ ಥರ ನಮ್ದು ಲವ್ ಮ್ಯಾರೇಜ್ ಪರಿಸ್ಥಿತಿ. ಎರಡೂ ಒಂದೇ ರೀ. ಅದು ಒಂದೇ ವರ್ಷ, 2 ವರ್ಷ, 3 ವರ್ಷ ಆದ್ಮೇಲೆ ಸ್ಟಾರ್ಟ್ ಆಗುತ್ತೆ. ಇದು ಲವ್ ಮ್ಯಾರೇಜ್ ಭಾಳ ಅಟ್ಯಾಚ್ಮೆಂಟ್ ಇರುತ್ತಲ್ಲ, ಒಂದನೇ ದಿವಸ ಸ್ಟಾರ್ಟ್. ನೀರು ತಂದು ಕೊಡು ಅನ್ನಂಗಿಲ್ಲ. ಒಂದನೇ ದಿವಸ ತಗೋ, ನೀನ ತಗೋ, ಎದ್ದು ತಗೋ ಅನ್ನೋದು ಇದು ಗಂಡ್ಮಕ್ಳದ್ದು ಒಂದು ಫೀಲಿಂಗ್ ರೀ. ಈ ಥರ ಇರುತ್ತೆ ಒಂದು ಫೀಲಿಂಗ್. ಏನು ಮಾಡೋಕ್ಕಾಗೋಲ್ಲ, ಜೀವನ ಅಲ್ಲ, ಅಡ್ಜಸ್ಟ್ಮೆಂಟ್ ಜೀವನ. ಈ ಜೀವನ ಇರೋದು ಅಡ್ಜಸ್ಟ್ಮೆಂಟ್. ಆಯ್ತು, ಹೋಗ್ಬರ್ನ್ರಿ.